ಮೂವತ್ತಾರು ಕೋಟಿ ಮಧ್ಯಮ ವರ್ಗದವರನ್ನು ಮಾಡಿದಂಥ ಬಹುದೊಡ್ಡ ಕೀರ್ತಿ ಅವರು ದೇಶ ಸಂದರ್ಭ ಸಂಪರ್ಕ ಬರುವಂಥದ್ದು ಅವರಲ್ಲಿರ್ತಕ್ಕಂಥ ನಮ್ರತೆ ವಿನಯ ಅಧಿಕಾರ ವಹಿಸಿಕೊಟ್ಟದ್ದು ಅತ್ಯಂತ ಸಾರ್ಥಕವಾಗಿರ್ತಕ್ಕಂಥ ನಿರ್ಣಯ ಮನಮೋಹನ್ ರವರು ಪ್ರಧಾನಿ ದೇಶ ಕಂಡಂಥ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞರಾಗ್ತದೆ ಮೃದು ಸ್ವಭಾವದ್ದು ಬಹಳ ಇವರನ್ನ ಭೇಟಿ ಮಾಡತಕ್ಕಂಥ ಅವಕಾಶ ಸಿಕ್ಕಿತ್ತು ಬಹಳ ಗೌರವದಿಂದ ಇವತ್ತು ನಮ್ಮ ರೈತರು ಫಾರೆಸ್ಟ್ ಅಲ್ಲಿ ಈ ಫಾರೆಸ್ಟ್ ಅವ್ರ ಸವಾಸ ನಾವು ಯಾರು ಕೂಡ ರೈತರಲ್ಲಿ ಇವತ್ತು ಎಪ್ಪತ್ತೈದು ವರ್ಷ ಪ್ಲಸ್ ಇಪ್ಪತ್ತೈದು ವರ್ಷ ಅಂಥೇಳಿ ಮಾಡಿ ಅವರ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಇವತ್ತು ಸಂವಿಧಾನದ ಹಕ್ಕನ್ನು ಕೊಟ್ಟು ಅವರಲ್ಲಿರ್ತಕ್ಕಂಥ ನಮ್ರತೆ ವಿನಯ ಅಧಿಕಾರ ವಹಿಸಿಕೊಟ್ಟದ್ದು ಅತ್ಯಂತ ಸಾರ್ಥಕವಾಗಿರ್ತಕ್ಕಂಥ ನಿರ್ಣಯ ಮನಮೋಹನ್ ರವರು ಪ್ರಧಾನಿ ಈ ದೇಶ ಕಂಡಂತ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞರಾಗ್ತದೆ ಮೃದು ಸ್ವಭಾವದ್ದು ಬಹಳ ಇವರನ್ನ ಭೇಟಿ ಮಾಡತಕ್ಕಂತ ಅವಕಾಶ ಸಿಕ್ಕಿತು ಬಹಳ ಗೌರವದಿಂದ ಇವತ್ತು ನಮ್ಮ ರೈತರು ಫಾರೆಸ್ಟ್ ಅಲ್ಲಿ ಈ ಫಾರೆಸ್ಟ್ ಅವರು ಸವಾಸ ಯಾರು ಕೂಡ ರೈತರಲ್ಲಿ ಇವತ್ತು ಎಪ್ಪತ್ತೈದು ವರ್ಷ ಪ್ಲಸ್ ಇಪ್ಪತ್ತೈದು ವರ್ಷ ಅಂತೇಳಿ ಮಾಡಿ ಅವರ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಇವತ್ತು ಸಂವಿಧಾನದ ಹಕ್ಕನ್ನು ಕೊಟ್ಟು どうも。